ಜನ ಬಿಗ್ ಬಾಸ್ ಅನ್ನ ಎಷ್ಟರ ಮಟ್ಟಿಗೆ ವೀಕ್ಷಣೆ ಮಾಡ್ತಿದ್ದಾರೆ ಅಂತ ಅಂದ್ರೆ, ಇತಿಹಾಸದಲ್ಲಿಯೇ ಇದೇ ಮೊದಲ ಬಾರಿಗೆ ಹನುಮಂತನಿಂದಾಗಿ ವೀಕ್ಷಕರ ಸುನಾಮಿ ಅಲೆ ಎದ್ದಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೌದು ಫ್ರೆಂಡ್ಸ್, ಇದು ಸತ್ಯವಾದ ಮಾತು. ನೀವೆಲ್ಲೇ ಹೋಗಿ ಯಾವ ಊರಲ್ಲಾದ್ರೂ ಕೇಳಿ, ಚಿಕ್ಕ ಹುಡುಗರಿಂದ ಹಿಡಿದು ವಯಸ್ಸಾದ ಜನರ ಎಲ್ಲರೂ ಹೇಳೋದು ಒಂದೇ ಮಾತು, ನೋಡ್ರಿ ಸರ್, ನಾವು ಬಿಗ್ ಬಾಸ್ ನೋಡ್ತಾ ಇರೋದು ಹನುಮಂತನಿಗಾಗಿ ಅಂತ ಖಡಕ್ಕಾಗಿ ಉತ್ತರ ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಹನುಮಂತನ ವೀಕ್ಷಕರ ಸುನಾಮಿ ಅಲೆ ಎದ್ದಿರೋದು ನಿಜ. ಹೀಗಾಗಿ ಸುದೀಪ್ ಸರ್ ಅಥವಾ ಬೇರೆ ಯಾರೇ ಆಗ್ಲಿ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತನ ಬಗ್ಗೆ ಮಾತಾಡಿದ್ರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗೋದು ಪಕ್ಕಾ. ಅಷ್ಟರ ಮಟ್ಟಿಗೆ ಹನುಮಂತರವರು ಹವಾ ಸೃಷ್ಟಿಸಿದ್ದಾರೆ. ಇನ್ನೊಂದು ಮಾಹಿತಿಯ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿರೋ ಅಂದ್ರೆ ಧನರಾಜ್ ಅವರನ್ನು ಹೊರತುಪಡಿಸಿ ಎಲ್ಲಾ ಕಂಟೆಸ್ಟೆಂಟ್ಗಳು ಹನುಮಂತನನ್ನ ಮನೆಗೆ ಕಳಿಸಬೇಕಂತ ಸಂಕಲ್ಪ ಮಾಡಿದ್ದಾರಂತೆ. ಯಾಕಂದ್ರೆ ಹನುಮಂತ ಒಬ್ಬ ಕುರಿಗಾಹಿ, ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸ್ಟಾರ್. ಆ ಕುರಿಗಾಹಿಗೆನೆ ಇಷ್ಟೊಂದು ಅಭಿಮಾನಿಗಳು ಇರಬೇಕಿದ್ರೆ ಇನ್ನು ನಾವು ಸೀರಿಯಲ್ ಅಲ್ಲಿರೋರು ನಾವು ಯಾರಿಗೇನು ಕಮ್ಮಿ ಇಲ್ಲ. ನಾವು ಕೂಡ ಎಲ್ಲಾ ಚೆನ್ನಾಗಿ ಆಡಿ ಹನುಮಂತನಿಗೆ ಬುದ್ಧಿ ಕಲಿಸಬೇಕು. ನಮ್ಮಲ್ಲಿ ಯಾರಾದರೂ ಒಬ್ರು ಗೆದ್ರು ಕೂಡ ಸಾಕು, ಆದ್ರೆ ಹನುಮಂತರವರು ಮಾತ್ರ ಗೆಲ್ಬಾರ್ದು ಅಂತ ಮಾತಾಡಿಕೊಂಡಿದ್ದಾರೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಫ್ರೆಂಡ್ಸ್, ಇದನ್ನೆಲ್ಲ ನೋಡ್ತಾ ಇದ್ರೆ ನಮಗೂ ಕೂಡ ನಿಜ ಅಂತ ಅನ್ಸೇ ಬಿಡುತ್ತೆ. ಯಾಕಂದ್ರೆ ಮೊನ್ನೆ ಹನುಮಂತರವರನ್ನ ಭವ್ಯ ಹೊಡೆದ ಮೇಲೆಯೂ ಕೂಡ ಅವರನ್ನ ಮನೆಗೆ ಕಳಿಸದೇ ಇರೋದು. ಅಷ್ಟೇ ಅಲ್ಲ, ಉಸ್ತುವಾರಿಯಾಗಿದ್ದಾಗ ರಜತ್ ಚೀಲಗಳನ್ನ ಹನುಮಂತನಿಗೆ ಹಾಕಿ ತ್ರಿವಿಕ್ರಮ್ಗೆ ಸಪೋರ್ಟ್ ಮಾಡಿದ್ದು, ಇವೆಲ್ಲ ಅನುಮಾನಕ್ಕೆ ಕಾರಣವಾಗಿವೆ. ಎಲ್ಲ ಕಂಟೆಸ್ಟೆಂಟ್ಗಳು ತಮ್ಮ ತಮ್ಮೊಳಗೆ ಹೊಂದಾಣಿಕೆ ಮಾಡಿಕೊಂಡ ಹಾಗೆ ನಮಗೆಲ್ಲ ಮೇಲಿನ ನೋಟಕ್ಕೆ ಕಂಡು ಬಂದಿರೋದು ನಿಜ. ಫ್ರೆಂಡ್ಸ್, ಏನೇ ಆಗ್ಲಿ ಹನುಮಂತ ಈಗಾಗಲೇ ಡೈರೆಕ್ಟ್ ಫಿನಾಲೆಗೆ ಹೋಗಿ ಆಗಿದೆ. ಅಲ್ಲಿ ಅವರು ಚಾಣಾಕ್ಷತನದಿಂದ ಆಡಿ ಎಲ್ಲರನ್ನು ಬಗ್ಗು ಬಡೆದು ಬಿಗ್ ಬಾಸ್ ಕಪ್ಪನ್ನ ಗೆಲ್ಲಲಿ ಅನ್ನೋದು ನಮ್ಮ ಆಶಯ. ಧನ್ಯವಾದಗಳು.